Hi friends, welcome back to my channel. ಇವತ್ತು ನಾನು ಒಂದು ರೆಸಿಪಿ ಜೊತೆ ರೆಸಿಪಿನ ಶೂಟ್ ಮಾಡ್ತಾಯಿದ್ದೀನಿ. ಅದು ಬಂದು ಬದನೆಕಾಯಿ ಎಣ್ಗಾಯಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನನಗಂತೂ ಸ್ಪೆಷಲಿ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಮುಂಚೆ ಮಾಡ್ತಾ ಇರಲಿಲ್ಲ, ಅಷ್ಟು ಇಷ್ಟ ನಾನು ಯಾವತ್ತೂ ತಿಂದಿರಲಿಲ್ಲ, ಬಟ್ ನಾನು ಮಾಡಿರಲಿಲ್ಲ, ನನಗೆ ಇಷ್ಟ ಆಗಲ್ಲ ಅಂತ. ಬಟ್ ಇದಕ್ಕೆ ಐದನೇ ಸಲ ಏನೋ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ರೆಸಿಪಿನ ಶೇರ್ ಮಾಡೋಣ ಅಂತ. ಇಲ್ಲಿ ಬಂದು ನಾನು ಬಿಳಿ ಎಳ್ಳು, ಬೆಲ್ಲ, ಹುಣಸೆಹಣ್ಣು, ಕೊಬ್ಬರಿ, ಅರಿಶಿನ, ಕಡಲೆ ಬೀಜ, ಈರುಳ್ಳಿ, ಅಚ್ಕಾರದ ಪುಡಿ, ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಎಣ್ಣೆ ಮತ್ತು ಕೆಂಪು ಬದನೆಕಾಯಿನ ಅಂದರೆ ತೊಟ್ಟನ್ನ ತೆಗಿಬಾರ್ದು, ತೊಟ್ಟಿದ್ದಂಗೆ ಸೀಳ್ಕೊಂಡು ನೀರಲ್ಲಿ ಹಾಕಿ ಇಟ್ಕೋಬೇಕು. ನೀರಲ್ಲಿ ಹಾಕಿ ಬಟ್ಟೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಏಕೆಂದರೆ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಾಕೋದ್ರಿಂದ ಅದು ಇದಾಗುತ್ತೆ. ಆಮೇಲೆ ಬಂದು ಕಡಲೆ ಬೀಜನ ಹುರ್ಕೋಬೇಕು. ಅದು ಸಿಪ್ಪೆ ಎಲ್ಲ ಕೆಂಪಗಾಗಿ ಫ್ರೈ ಆಗೋ ರೀತಿ ಈ ಥರ ಹುರ್ಕೊಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ ನಾನು. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅದೇ ಪಾತ್ರೆಗೇ ಬಿಳಿ ಎಳ್ಳಿದೆಯಲ್ಲ ಅದನ್ನು ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಕಪ್ಪು ಎಳ್ಳನ್ನು ಕೂಡ ಯೂಸ್ ಮಾಡ್ಬೋದು, ಬಟ್ ಅದು ಕಲರ್ ಸ್ವಲ್ಪ ಬ್ಲ್ಯಾಕಾಗಿ ಬರುತ್ತೆ, ಅಷ್ಟು ಕಲರ್ ಚೆನ್ನಾಗಿ ಕಾಣಲ್ಲ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ಇದೇ ಥರನೇ ಟೇಸ್ಟ್ ಸೇಮ್ ಇರುತ್ತೆ. ನಿಮ್ಮ ಹತ್ರ ಬಿಳಿ ಎಳ್ಳಿಲ್ಲ ಎಮರ್ಜೆನ್ಸಿಗೆ ಅಂದರೆ ಕಪ್ಪು ಎಳ್ಳನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಎಳ್ಳನ್ನು ಜಾಸ್ತಿ ಕಪ್ಪು ಆಗೋ ರೀತಿ ಫ್ರೈ ಮಾಡಬಾರ್ದು, ಅದು ಸ್ಮೆಲ್ ಬರುತ್ತಲ್ವ, ಚಟಪಟ ಅಂತ ಫ್ಲೇವರ್ ಬರುತ್ತಲ್ವ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇವಾಗ ಎಳ್ಳು ಕೂಡ ಫ್ರೈ ಆಗಿದೆ. ಇವಾಗ ಇದನ್ನು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇದನ್ನು ಎತ್ತಿಟ್ಕೊಬಿಟ್ಟು ಆವಾಗಲೇ ಕಡಲೆ ಬೀಜನ ಹುರಿದಿದ್ವಿ ಅಲ್ವಾ, ಅದ್ರ ಸಿಪ್ಪೆನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಅದು ಸಿಪ್ಪೆ ಹಾಕಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ಮಿಕ್ಸಿ ಜಾರ್ಗೆ ನಾನು ಸಿಪ್ಪೆ ಹುರಿದು ಸಿಪ್ಪೆ ತೆಗ್ದಿರೋ ಕಡಲೆ ಬೀಜ, ಅದಕ್ಕೆ ಕೊಬ್ಬರಿ, ನೀವು ಹಸಿ ಕೊಬ್ಬರಿ ಬೇಕಾದರೂ ಹಾಕ್ಕೋಬೋದು, ಒಣ ಕೊಬ್ಬರಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಣ ಕೊಬ್ಬರಿನ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಹೋಳಷ್ಟು ಒಣ ಕೊಬ್ಬರಿ. ನೀವು ಎಷ್ಟು ಜನಕ್ಕೆ ಮಾಡ್ತಿದ್ರ ಅನ್ನೋದ್ರ ಮೇಲೆ ಕ್ವಾಂಟಿಟಿನ ತೊಗೊಳ್ಳಿ. ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ನಾನು ಬಂದು 4 ಮೆಂಬರ್ಸಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಎಳ್ಳು, ಕೊಬ್ಬರಿ ಮತ್ತು ಕಡಲೆ ಬೀಜನ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಪುಡಿ ಮಾಡಿಕೊಂಡ್ರೆ ಸಾಕು. ಇವಾಗ ಅದೇ ಬಾಣಲಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇವಾಗ ನಾವು ಏನು ಇಷ್ಟೊಂದು ಎಣ್ಣೆ ಯೂಸ್ ಮಾಡಬೇಕಾ ಆ ಥರ ಏನಿಲ್ಲ. ನಾವು ಏನು ಎಣ್ಣೆ ಹಾಕಿದ್ದೀವಿ ಇವಾಗ ಬದನೆಕಾಯಿ ಫ್ರೈ ಆದಮೇಲೆ ಎಣ್ಣೆ ಅಷ್ಟೇ ಇರುತ್ತೆ. ಬದನೆಕಾಯಿ ಏನೇ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡಿರಲ್ಲ. ಫಸ್ಟು ನಾವು ಇಲ್ಲಿ ಬದನೆಕಾಯಿನ ಬಟ್ಟೆಲಿ ಸೀಟ್ ಇಟ್ಕೋಬೇಕು, ಆಯಿತಾ? ಯಾಕಂದರೆ ನೀರಿದ್ದರೆ ಎಣ್ಣೆಲಿ ಆರಿಬಿಡುತ್ತೆ. ಸೊ ಎಣ್ಣೆಗೆ ನಾನು ಏನು ಹೋಳು ಮಾಡಿ ಅದನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಆ ಬದನೆಕಾಯಿನ ಹಾಕೋತಾ ಇದ್ದೀನಿ. ಹಾಕೋಬಿಟ್ಟು ಒಂದು 5 ಮಿನಿಟ್ಸ್ ಮುಚ್ಚಿಟ್ಬಿಡಿ, ಅದು ಹಂಗೆ ಫ್ರೈ ಆಗುತ್ತೆ. 5 ಮಿನಿಟ್ಸ್ ಆದಮೇಲೆ ತೆಗೆದ್ಬಿಟ್ಟು ಮತ್ತೆ ಅದನ್ನು ಮಗ್ಚಾಕಿ ಬದನೆಕಾಯಿನ ಎರಡೂ ಸೈಡ್ ಬೇಯೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಹತ್ರ ದೊಡ್ಡ ಪಾತ್ರೆಯಲ್ಲಿ ಮಾಡ್ತೀನಿ ಅಂದರೆ ದೊಡ್ಡ ಪಾತ್ರೆಯಲ್ಲಾದರೆ ಕೈಲಿ ಒಂದು ಸೌಟು ಯಾವುದ್ರಲ್ಲಾದ್ರು ಮಿಕ್ಸ್ ಮಾಡಿದರೆ ಸರಿ ಹೋಗ್ಬಿಡುತ್ತೆ. ನಾನು ಚಿಕ್ಕ ಪಾತ್ರೆ ಹಾಕಿರೋದ್ರಿಂದ ಅದನ್ನು ಪಲ್ಟಾಯಿಸ್ಕೊತಾ ಇದ್ದೀನಿ. ಎಣ್ಣೆ ಹಾರುತ್ತೆ, ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಮಾಡಬೇಕು. ನೋಡಿ, ಇವಾಗ ಬದನೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೊಂದು 60 to 70% ಇಲ್ಲೇ ಫ್ರೈ ಆಗಬೇಕು. ಇಲ್ಲೇ ಫ್ರೈ ಆದರೆ ನಮಗೆ ಗೊಜ್ಜಲ್ಲಿ ಬೇಗ ಗೊಜ್ಜು ಬೇಗ ರೆಡಿ ಆಗುತ್ತೆ. ಇವಾಗ ಬಂದು ನೋಡಿ, ಬದನೆಕಾಯಿ ರೆಡಿಯಾಗಿದೆ. ಇವಾಗ ಇದನ್ನೆಲ್ಲ ನಾನು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೋತೀನಿ. ಇದನ್ನು ಸಪ್ರೇಟ್ ಎತ್ತಿಟ್ಕೊಬಿಟ್ಟು ನೋಡಿ, ನಾನು ಎಣ್ಣೆ ಎಷ್ಟು ಹಾಕಿದ್ದೆ ಅಷ್ಟೇ ಎಣ್ಣೆ ಇದೆ. ಬದನೆಕಾಯಿ ಏನು ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನೋಡಿ, ಇದು ಈ ಎಣ್ಣೆನ ಮತ್ತೆ ನಾನು ಸ್ವಲ್ಪ ಎತ್ತಿಡ್ತೀನಿ. ಇಷ್ಟೊಂದು ಎಣ್ಣೆ ಅವಶ್ಯಕತೆ ಇಲ್ಲ ನಮಗೆ ಫ್ರೈ ಮಾಡೋದಕ್ಕೆ, ಹಾಗಾಗಿ ಸ್ವಲ್ಪ ಎಣ್ಣೆನ ಎತ್ತಿಟ್ಕೋತೀನಿ. ನೀವು ಬದನೆಕಾಯಿ ಫ್ರೈ ಮಾಡ್ಕೋಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಎತ್ತಿಟ್ಕೋಬೋದು. ಇವಾಗ ಇದೇ ಪಾತ್ರೆಗೆ ನಾನು ಇಲ್ಲಿ ಒಂದು ಸ್ವಲ್ಪ ಹೆಚ್ಚಿಟ್ಟಿದ್ದಂಥ ಒಂದು ದಪ್ಪ ಈರುಳ್ಳಿನ ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದೆ ನಾನು, ಸಣ್ಣ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಒಂದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಬಿಟ್ಟು ಇವಾಗ ಇದಕ್ಕೆ ನಾನು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ನಾನು ಮನೆಯಲ್ಲೇ ಮಾಡಿದ್ದು. ಅಂಗಡಿದಾದರೆ ಸ್ವಲ್ಪ ಅದೊಂಥರ ಸ್ಮೆಲ್ ಬರುತ್ತಲ್ವ, ಮನೆಯದಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದು ಹಸಿ ಸ್ಮೆಲ್ಲು, ಶುಂಠಿ ಪೇಸ್ಟದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಇವಾಗ ಅದಕ್ಕೆ ನಾನು 1 ಸ್ಪೂನ್ ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ. ಆಮೇಲೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ನಿಮಗೆ ಖಾರ ನಿಮ್ಮನೆ ಚಿಲ್ಲಿ ಪೌಡರ್ ಖಾರ ಯಾವ ಥರ ಇದೆ ಅದರ ಮೇಲೆ ಸ್ಪೈಸಸ್ನ ಹಾಕ್ಕೊಳ್ಳಿ. ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ, 1 ಚಿಟಿಕೆ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟನ್ನು ಈರುಳ್ಳಿ ಜೊತೆ ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಆವಾಗಲೇ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವಿ ಅಲ್ವಾ, ಎಳ್ಳು ಮತ್ತು ಕಡಲೆ ಬೀಜ ಕೊಬ್ಬರಿ, ಅದನ್ನು ಕೂಡ ಇವಾಗಲೇ ಇದಕ್ಕೆ ಸೇರಿಸ್ಕೋಬೇಕು. ಇದನ್ನು ಸೇರಿಸ್ಕೊಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಮಿಕ್ಸಿಯಲ್ಲಿ ಏನಾಗುತ್ತೆ ಅಂದರೆ ಅಂಟ್ಕೊಬಿಟ್ಟಿರುತ್ತೆ ಕಡಲೆ ಬೀಜ ಕೊಬ್ಬರಿ ಎಲ್ಲ. ನೀವು ಕೈಲೇ ತೆಗೆದಾಕಿದ್ರೆ ಇದು ಚೆನ್ನಾಗಿರುತ್ತೆ. ಇವಾಗ ಬಂದು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ಎಷ್ಟು ಇದು ಬೇಕು, ಗ್ರೇವಿ ಯಾವ ಥರ ಬೇಕು ಅನ್ನೋದ್ರ ಮೇಲೆ ನೀವು ನೀರನ್ನ ಹಾಕ್ಕೊಳ್ಳಿ. ನನಗೆ ಅದು ಬೆಂದ ಮೇಲೆ ಸ್ವಲ್ಪ ಗಟ್ಟಿನೇ ಬರುತ್ತೆ, ಹಾಗಾಗಿ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿಬಿಟ್ಟು ನೀರನ್ನ ಹಾಕ್ಕೊಳ್ಳಿ, ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅದರಲ್ಲಿ. ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೇನು ಇಲ್ಲದ ರೀತಿ ಮಿಕ್ಸ್ ಮಾಡಿದ ಮೇಲೆ ನಾನು ಇದನ್ನು ಕುದಿಯೋದಕ್ಕೆ ಬಿಡ್ತೀನಿ. ಒಂದು 5 ಮಿನಿಟ್ಸ್ ಇದನ್ನು ಕುದಿಯೋದಕ್ಕೆ ಬಿಟ್ಟ ಮೇಲೆ ನೋಡಿ, ಇವಾಗ ಕುದಿ ಬರ್ತಿದೆ ಅಲ್ವಾ. ಇವಾಗ ಇದಕ್ಕೆ ನಾನು ಹುಣಸೆ ಹಣ್ಣಿನ ರಸನ ಸೇರಿಸಿದ್ದೀನಿ. ಅದು ವಿಡಿಯೋ ಬಂದು ಮಿಸ್ ಆಗಿದೆ, ವಿಡಿಯೋ ಕ್ಲಿಪ್ಪು. ಇವಾಗ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸನ ಸೇರಿಸಿದ್ದೀನಿ. ನೀವು ಬೇಕಾದರೆ ಆ ಎಳ್ಳು ಎಲ್ಲ ಪುಡಿ ಮಾಡ್ಕೋತಿರಲ್ವ, ಅದ್ರ ಜೊತೆಗೇ ಹುಣಸೆ ಹಣ್ಣನ್ನು ಹಾಕಿ ಬೇಕಾದರೆ ಫ್ರೈ ರುಬ್ಕೋಬೋದು. ಬೀಜ ತೆಗೆದ್ಬಿಟ್ಟು ಹುಣಸೆ ಹಣ್ಣಲ್ಲಿ ಏನು ಬೀಜ ಇಲ್ಲ ಅಂದರೆ ಅದ್ರ ಜೊತೆ ರುಬ್ಬಿ ಕೂಡ ಹಾಕ್ಬೋದು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇದ್ರ ಮೇಲೆ ಮುಚ್ಚಿದರೆ ಆರೋದಿಲ್ಲ ಆ ಕಡೆ ಈ ಕಡೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ನಾನು ಇದಕ್ಕೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲನೂ ಅಷ್ಟೇ, ನಿಮಗೆ ಸ್ವೀಟ್ ಸ್ವೀಟ್ ಇದ್ದರೆ ಇಷ್ಟ ಆಗುತ್ತೆ ಅನ್ನೋದಾದ್ರೆ ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಮ್ಮದು ಹುಣಸೆ ಹುಳಿನೂ ಹಾಕಿರೋದ್ರಿಂದ ಅದಕ್ಕೆ ನೋಡಿಬಿಟ್ಟು ನೀವು ಬೆಲ್ಲನ ಸೇರಿಸ್ಕೊಳ್ಳಿ.
ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಅದು ಒಂದು 2 ಮಿನಿಟ್ಸ್ ಮಿಕ್ಸ್ ಮಾಡಿಬಿಟ್ರೆ ಬೆಲ್ಲ ಅದರಲ್ಲೇ ಕರಿಕೋಬಿಡುತ್ತೆ ಬಿಸಿ ಇರೋದ್ರಿಂದ. ಇವಾಗ ಗ್ರೇವಿ ಆಲ್ಮೋಸ್ಟ್ ಒಂದು 50% ಗ್ರೇವಿ ಬೆಂದಿದೆ. ಇವಾಗ ನಾನಿದಕ್ಕೆ ಆವಾಗಲೇ ಬದನೆಕಾಯಿನ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಇದನ್ನು ಹಾಕೋತಾ ಇದ್ದೀನಿ. ನೀವು ದಪ್ಪ ದಪ್ಪ ಬದನೆಕಾಯಿ ಬೇಕಾದರೂ ತೊಗೋಬೋದು, ಸಣ್ಣ ಬದನೆಕಾಯಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಎಳೆ ಬದನೆಕಾಯಿ ಇರುತ್ತಲ್ವ, ಅದಂತೂ ಟೇಸ್ಟ್ ಸೂಪರಾಗಿ ಬರುತ್ತೆ. ನೀವು ಅಂದರೆ ಅದು ಬೇಗ ನಮಗೆ ಕುಕ್ ಆಗೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ಬದನೆಕಾಯಿನ ಹಾಕ್ಬಿಟ್ಟು ತೀರಾ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಬದನೆಕಾಯಿ ಎಲ್ಲ ಕಲ್ಚಿ ಹೋಗ್ಬಿಡುತ್ತೆ. ಬದನೆಕಾಯಿನ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇವಾಗ ಒಂದು 5 to 10 minutes ಬೇಯಿಸ್ಕೊಳ್ಳಿ. ನೋಡಿ, ಗ್ರೇವಿ ರೆಡಿ ಆಗಿದೆ, ಸೂಪರಾಗಿ ರೆಡಿಯಾಗಿತ್ತು, ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿತ್ತು. ನೋಡಿ, ಇವಾಗ ಪೂರ್ತಿ ಬದನೆಕಾಯಿ ಎಲ್ಲ ಫ್ರೈನ ಗೊಜ್ಜು ಫ್ಲೇವರ್ನೆಲ್ಲ ಇಳ್ಕೊಂಡಿದೆ. ಇವಾಗ ಬದನೆಕಾಯಿ ಎಣ್ಗಾಯಿ ಬಂದು ರೆಡಿಯಾಗಿದೆ. ಇದನ್ನು ನಾನು ರೊಟ್ಟಿ ಜೊತೆಗೆ ಮಾಡಿರೋದು, ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ಮಾಡಿರೋದು. ಹುಬ್ಳಿ ಸೈಡು ಈ ಥರ ಧಾರವಾಡ ಸೈಡೆಲ್ಲ ಅದನ್ನು ಬಂದು ಜೋಳದ ರೊಟ್ಟಿ ಜೊತೆ ಸರ್ವ್ ಮಾಡ್ತಾರೆ. ನಾನಿಲ್ಲಿ ಬಂದು ಅಕ್ಕಿ ರೊಟ್ಟಿ ಜೊತೆ ಮಾಡಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆಯೂ ಕೂಡ ಚೆನ್ನಾಗಿರುತ್ತೆ. ನೀವು ಚಪಾತಿ ಜೊತೆಗೆ, ದೋಸೆ ಜೊತೆಗೂ ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಅದರ ಜೊತೆ ಮಾಡ್ಕೊಳ್ಳಿ. ಮಾತ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಸೂಪರಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಓಕೆನಾ? ವೆರೈಟಿಯಾಗಿ ಮಾಡ್ತಾರೆ. ಬದನೆಕಾಯಿಲಿ ತುಂಬ ರೆಸಿಪಿನ ಮಾಡ್ಬೋದು. ಎಲ್ಲ ರೆಸಿಪಿನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ ಬದನೆಕಾಯಿಲಿ. ಬಟ್ ಅದು ಬಲ್ತಿರೋ ಬದನೆಕಾಯಿ ಯೂಸ್ ಮಾಡಬಾರ್ದು. ಅದ್ರ ಬೀಜ ಗಟ್ಟಿ ಇರುತ್ತಲ್ವ, ಅದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಅಷ್ಟು ಚೆನ್ನಾಗಿ ಡೈಜೆಸ್ಟ್ ಆಗೋದಿಲ್ಲ. ಹಾಗಾಗಿ ಬಂದು ಎಳೆ ಬದನೆಕಾಯಿನ ತೊಗೊಂಡ್ರೆ ಅದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ರೊಟ್ಟಿ ಜೊತೆ ಮಾತ್ರ ಸೂಪರ್ ಕಾಂಬಿನೇಷನ್ನು, ಸಖತ್ತಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.